ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ: ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
Don't tell anything to my staff. How dare you touch his T-shirt? Police जाके डराएगा क्या बहनचोद? तेरी माँ बहनचोद, रंडी की औलाद, रंडी की औलाद। इसके नीचे से पैदा किया तेरा बाप। मुझे भी ऐसे ही किया।
ಮಾತಾಡ್ಲಿ, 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 ಮಾತಾಡ್ಲಿ.
खोल के क्या करता है? रात को तेरी माँ के साथ बहनचोद। Get lost! नहीं है।
देखो,
इधर कपड़ा उतार के नंगा करूंगी तुझे इधर। निकाल, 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 निकाल। देखती हूँ तेरा फोटो निकालती हूँ बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸು ಈ ತರ ಮಾತಾಡಿದ್ರು ತಪ್ಪ ಹೇಳ್ತೀನಿ.
ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ.
ನೀವು ಹೇಳಿಸಿದ್ರಿ, ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ಮಾದರ್ಚೋದ್.
ನೀನ್ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾನೆ.
I told you, you go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ.
T-shirt कैसे टच किया उसका बहनचोद?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
थप्पड़ मारेगा ना इधर गिर जाएगा चश्मा तेरा।
ಮಾಡ್ತಾರೆ.
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ: ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
साला, ए भोसड़ी के, don't tell anything to my staff. How dare you touch his T-shirt? Police जाके डराएगा क्या बहनचोद? तेरी माँ बहन रंडी की औलाद, रंडी की औलाद, इसके पीछे से पकड़ के तेरा बाप मुझे भी ऐसे ही किया।
ಮಾತಾಡಿ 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 ಮಾತಾಡ್ಬೇಕು, ಮಾತಾಡ್ಲಿ.
खोल के क्या करते हैं रात को तेरी माँ के साथ बहनचोद? क्या नहीं है।
ಬೇಕು.
इधर कपड़ा उतार के नंगा करूंगी तुझे इधर। निकाल, उतार, निकाल, निकाल। देखती हूँ तेरा फोटो निकालती हूँ बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ.
ಅರೆಸ್ಟ್ ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ಹೇಳ್ತೀನಿ. ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ.
ನೀವು ಹೇಳಿಸಿದ್ರಿ, ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ ಮಾದರ್ಚೋದ್.
ಇಲ್ಲಿ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾನೆ.
I told you, you go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ.
T-shirt कैसे टच किया उसका बहनचोद?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
थप्पड़ मारेगा ना इधर गिर जाएगा चश्मा तेरा।
ಮಾಡ್ತಾರೆ.
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ: ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
साला, ए भोसड़ी के, Don't tell anything to my staff. How dare you touch his t-shirt? Police देके डराएगा क्या बहनचोद? तेरी माँ बहन चोद रंडी की औलाद, रंडी की औलाद। इसके पीछे से पकड़ के तेरा बाप मुझे भी ऐसे ही किया।
ಮಾತಾಡಿ, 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 ಮಾತಾಡ್ಬೇಕು, ಮಾತಾಡ್ಲಿ.
खोल के क्या करते हैं रात को तेरी माँ के साथ बहनचोद? क्या नहीं है।
देखो,
इधर कपड़ा उतार के नंगा करूंगी तुझे इधर। निकाल, उतार, निकाल, निकाल। देखती हूँ तेरा फोटो निकालती हूँ बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸು, ಈ ತರ ಮಾತಾಡಿದ್ರು ತಪ್ಪ. ಬೇರೆ ಹೇಳ್ತೀನಿ.
ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ನಡೆಸಿದ್ದೀರಿ.
ಅರೆಸ್ಟ್ ಮಾಡಿ.
ನೀವು ನಡೆಸಿದ್ದೀರಿ. ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ನೀನು ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾರೆ.
You go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ.
टी-शर्ट कैसे टच किया उसको बहनचोद?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
मारेगा ना इधर गिर जाएगा चश्मा तेरा।
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
चोद साला, ए भोसड़ी के, Don't tell anything to my staff. How dare you touch his T-shirt? Police जाके डराएगा क्या बहनचोद? तेरी माँ बहनचोद, रंडी की औलाद, रंडी की औलाद। इसके नीचे से पैदा किया तेरा बाप, मुझे भी ऐसे ही किया।
ಮಾಡಿ ಮಾತಾಡಿ ಮಾತಾಡಿ ಮಾತಾಡ್ಬೇಕು ಮಾತಾಡ್ಲಿ.
खोल के क्या करता है रात को तेरी माँ के साथ बहनचोद? क्या नहीं है।
देखो
इधर कपड़ा उतार के नंगा करूंगी तुझे इधर। निकाल, उतार, निकाल, निकाल। देखती हूँ तेरा फोटो निकालती हूँ बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ.
ಮಾಡಿ ಅರೆಸ್ಟ್ ಮಾಡಿ.
ಅವ್ರು ಹೇಳ್ತೀನಿ.
ಏಯ್ ಏಯ್ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ಹೇಳಿಸಿದ್ದೀರಿ. ನೀವು ಹೇಳಿಸಿದ್ರಿ ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು.
ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ಮಾದರ್ ಚೋದ್.
ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು. ನೀನ್ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾನೆ.
I told you, you go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ.
T-shirt कैसे टच किया उसका बहनचोद?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ ಮಾಡ್ತಾರೆ?
थप्पड़ मारेगा ना इधर गिर जाएगा चश्मा तेरा।
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
चोद साला, ए भोसड़ी के, Don't tell anything to my staff. How dare you touch his T-shirt? Police जाके डराएगा क्या बहनचोद? तेरी माँ बहनचोद, रंडी की औलाद, रंडी की औलाद।
मुझे भी ऐसे ही किया।
ಮಾತಾಡಿ, ಮಾತಾಡಿ, ಮಾತಾಡಿ,
खोल के क्या करता है? रात को नहीं मारता है, क्या नहीं है।
देखो,
इधर कपड़ा उतार के नंगा करूंगी तुझे इधर। निकाल, उतार, निकाल, निकाल। देखती हूँ तेरा फोटो निकालती हूँ बेंचो।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ. ಹೇಳ್ತೇನೆ.
ಏ ಏ ಬೆಂಚೋ, ಅರೆಸ್ಟ್ ಮಾಡಿ ನಾನೇ.
ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ.
ನೀವು ಹೇಳಿಸಿದ್ರಿ ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವ್ರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ ಮಾದರ್ಚೋದ್.
ನೀನ್ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾನೆ.
I told you, you go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ
टी शर्ट कैसे टच किया उसका बेंचो?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
थप्पड़ मारेगा ना इधर गिर जाएगा चश्मा तेरा।
ಮಾಡ್ತಾರೆ ನೋಡಿ ನೋಡಿ.
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
साला ए भोसड़ी के, Don't tell anything to my staff. How dare you touch his T-shirt? Police के डराएगा क्या बहनचोद? तेरी माँ बहनचोद, रंडी की औलाद, रंडी की औलाद। इसके नीचे से पटक के तेरा बाप। मुझे भी ऐसे ही किया।
ಮಾತಾಡಿ, ಮಾತಾಡಿ, ಮಾತಾಡಿ,
खोल के क्या करता है? रात को नहीं मारता है, बहनचोद। क्या नहीं है।
देखो,
इधर कपड़ा उतार के नंगा करूंगी तुझे निकाल, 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 निकाल. देखती हूँ तेरा फोटो निकालती हूँ बेंचो.
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ ಹೇಳ್ತೀನಿ.
ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ.
ನೀವು ಹೇಳಿಸಿದ್ರಿ, ನಾವು ಬೇರೆ ತರ ಮಾತಾಡಿದ್ರೆ.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಬೇರೆ ತರ ಹತ್ರ ಅವ್ರ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು. ನೀನ್ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾರೆ.
Go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ.
किया उसको बेंचो.
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ ಮಾಡ್ತಾರೆ?
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು RajyodhayaNews ವಾಹಿನಿಯ ಕಳಕಳಿಯಾಗಿದೆ. ವರದಿ ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
साला, ए भोसड़ी के, Don't tell anything to my staff. How dare you touch his T-shirt? Police लेके डराएगा क्या भेंचो? तेरी माँ भेंचो, रंडी की औलाद, रंडी की औलाद. इसके नीचे से पकड़ के तेरा बाप. मुझे भी ऐसे ही किया.
ಮಾತಾಡ್ಲಿ.
खोल के क्या करते हैं रात को तेरी माँ के साथ भेंचो? क्या नहीं है.
देखो.
इधर, कपड़ा उतार के नंगा करूंगी तुझे इधर. निकाल, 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 निकाल. देखती हूँ तेरा फोटो निकालती हूँ बेंचो.
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ ಹೇಳ್ತೀನಿ.
ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ.
ನೀವು ಹೇಳಿಸಿದ್ರಿ, ನಾವು ಬೇರೆ ತರ ಮಾತಾಡಿದ್ರೆ.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ.
ಬೇರೆ ತರ ಹತ್ರ ಅವ್ರ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು. ನೀನ್ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾರೆ.
Go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ.
टी शर्ट कैसे पैक किया उसका बहनचोद?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
थप्पड़ मारेगा ना इधर गिर जाएगा चश्मा तेरा।
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
चोद साला, ए भोसड़ी के, Don't tell anything to my staff. How dare you touch his t-shirt? Police जाके डराएगा क्या बहनचोद? तेरी माँ बहनचोद, रंडी की औलाद, रंडी की औलाद। इसके नीचे से पैदा किया तेरा बाप, मुझे भी ऐसे ही किया।
ಮಾಡಿ ಮಾತಾಡ್ಲಿ, ಮಾತಾಡ ಮಾತಾಡ್ಬೇಕು, ಮಾತಾಡ್ಲಿ.
खोल के क्या करता है रात को तेरी माँ के साथ बहनचोद? क्या नहीं है।
ಬೇಕು
इधर कपड़ा उतार के नंगा करूंगी तुझे इधर। निकाल, उतार, निकाल, निकाल। देखती हूँ तेरा फोटो निकालती हूँ बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ.
ಮಾಡಿ ಅರೆಸ್ಟ್ ಮಾಡಿ।
ಅವ್ರು ಹೇಳ್ತೀನಿ.
ಏ ಏ ಬಹನಚೋದ್, ಅರೆಸ್ಟ್ ಮಾಡಿ ನಾನೇ।
ನೀವು ಹೇಳಿಸಿದ್ದೀರಿ.
ಅರೆಸ್ಟ್ ಮಾಡಿ।
ನೀವು ಹೇಳಿಸಿದ್ರಿ, ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ಮಾದರ್ಚೋದ್।
ನೀನ್ ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾನೆ.
I told you, you go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ.
टी शर्ट कैसे पैक किया उसका बहनचोद?
ಲೇಡೀಸ್ ಯಾಕೆ ಹಿಂಗ್ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
थप्पड़ मारेगा ना इधर गिर जाएगा चश्मा
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ. ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯಾಗಿದೆ. ವರದಿ ರಾಜ್ಯೋದಯ ನ್ಯೂಸ್ ಡೆಸ್ಕ್, ಬೆಂಗಳೂರು.
साला, ए भोसड़ी के, Don't tell anything to my staff. How dare you touch his T-shirt? Police जाके डराएगा क्या बहनचोद? तेरी माँ बहनचोद, रंडी की औलाद, रंडी की औलाद। इसके नीचे से पता किया तेरा बाप। मुझे भी ये नहीं किया।
ಮಾಡಿ ಮಾತಾಡ್ಲಿ, ಮಾತಾಡಿ, ಮಾತಾಡ್ಬೇಕು, ಮಾತಾಡ್ಲಿ.
खोल के क्या करता है रात को तेरी माँ के साथ बहनचोद? क्या नहीं है।
ಬೇಕು
इधर कपड़ा उतार के नंगा करूंगी तुझे इधर। निकाल, उतार, निकाल, निकाल। देखती हूँ तेरा फोटो निकालती हूँ बहनचोद।
ನೀನ್ ಅರೆಸ್ಟ್ ಆಗ್ತೀಯಾ? ಕರ್ಸಿ ಈ ತರ ಮಾತಾಡಿದ್ರು ತಪ್ಪ.
ಮಾಡಿ ಅರೆಸ್ಟ್.
ಬೇರೆ ಹೇಳ್ತೀನಿ.
ಏ ಏ ಬೆಂಚೋದ್, ಅರೆಸ್ಟ್ ಮಾಡಿ ನಾನೇ.
ನೀವು ನಡೆಸಿದ್ದೀರಿ.
ಅರೆಸ್ಟ್ ಮಾಡಿ.
ನೀವು ನಡೆಸಿದ್ರಿ, ನಾವು ಬೇರೆ ತರ ಮಾತಾಡಿದ್ರೆ ಬೇರೆ ತರ ಹತ್ರ ಅವರೇ ಅವ್ರ ಆಫೀಸಲ್ಲಿ ಕೆಲಸ ಮಾಡೋದು, ಅವ್ರ ಆಫೀಸಲ್ಲಿ ಕೆಲಸ ಮಾಡ್ತಿರೋದು.
ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ. ಅರೆಸ್ಟ್ ಮಾಡಿ ಮಾದರ್ಚೋದ್.
ನೀನು ವೀಲ್ ಕ್ಲಾಂಪ್ ಹಾಕಿಟ್ಟು ಇಷ್ಟೆಲ್ಲ ಮಾತಾಡ್ತಾನೆ.
I told you, you go away. Why the hell you are standing?
ನೀವು ಪಬ್ಲಿಕ್ ಮುಗಿಬೇಕು ಅವ್ರಿಗೆ, ಅವನಿಗೆ, ಅವ್ರ ಕಡೆಗೆ
T-shirt कैसे टच किया उसका बहनचोद?
ಲೇಡೀಸ್ ಯಾಕೆ ಮುಟ್ತಾರೆ? ಇವ್ರಿಗೆ ಯಾಕೆ ಮಾಡ್ತಾರೆ?
थप्पड़ मारेगा ना इधर गिर जाएगा चश्मा तेरा।
ಮಾಡ್ತಾರೆ. ನೋಡಿ ನೋಡಿ.
ದ್ವಿಚಕ್ರ ವಾಹನ ಸವಾರ ಮಹಿಳೆ ರಸ್ತೆ ನಿಯಮಾವಳಿಗಳ ಬಗ್ಗೆ ಪರಿಶೀಲಿಸಿದ್ರೆ ಬಾಯಿಗೆ ಬಂದಂತೆ ಬೈದು ಅವಮಾನಿಸಿದ್ದಾಳೆ.
ಹೌದು, ಈ ಘಟನೆ ನಡೆದಿರುವುದು ಬೆಂಗಳೂರಿನಲ್ಲಿ. ಪೊಲೀಸರು ಸಾರಿಗೆ ನಿಯಮಗಳ ಬಗ್ಗೆ ಪ್ರಶ್ನಿಸುತ್ತಲೇ ದ್ವಿಚಕ್ರ ವಾಹನ ಸವಾರ ಮಹಿಳೆ ತಕ್ಷಣವೇ ಗರಂ ಆಗಿ ಪೊಲೀಸರಿಗೆ ಬಾಯಿಗೆ ಬಂದಂತೆ ಅಸಹ್ಯವಾಗಿ ಅಶ್ಲೀಲವಾಗಿ ಮನಬಂದಂತೆ ಹಿಗ್ಗಾಮುಗ್ಗಾ ಬೈದಿದ್ದಾಳೆ. ಸಾರಿಗೆ ನಿಯಮ ಕೇಳಿ ಪ್ರಾಣ ಉಳಿಸೋ ನಮ್ಮ ರಕ್ಷಕರಾದ ಪೊಲೀಸರಿಗೆ ಈ ಪರಿ ಸಾರ್ವಜನಿಕ ಪ್ರದೇಶದಲ್ಲಿ ಈ ರೀತಿ ಮನಸ್ಸೋ ಇಚ್ಛೆ ಬೈಯುತ್ತಿರುವ ಈ ವಿದ್ಯಾವಂತ ಮಹಿಳೆ ಆಂಗ್ಲ ಭಾಷೆಯಲ್ಲಿ ಬೇರೆ ಮಾತನಾಡುತ್ತಾ ಪೊಲೀಸರಿಗೆ ಈ ರೀತಿ ಏಕವಚನದಲ್ಲಿ ಮಾತನಾಡುತ್ತಿರುವ ಈ ಮಹಿಳೆಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಬೆಂಗಳೂರು ಪೊಲೀಸ್ ಕಮಿಷನರ್ ಇಂತಹ ಅಸಂಬದ್ಧವಾಗಿ ನಡೆದುಕೊಳ್ಳುವವರಿಗೆ ಲಗಾಮು ಹಾಕಬೇಕಿದೆ ಎನ್ನುವುದು ರಾಜ್ಯೋದಯ ನ್ಯೂಸ್ ವಾಹಿನಿಯ ಕಳಕಳಿಯ.